ಮಗುವನ್ನ ದತ್ತು ಪಡೆದ ಸಂಬಂಧ ನಿಯಮ ಉಲ್ಲಂಘನೆ ಮಾಡಿದ ಆರೋಪದ ಮೇಲೆ ಸೋನು ಶ್ರೀನಿವಾಸ್ ಗೌಡ ಅವರನ್ನ ಬ್ಯಾಡ್ರಳ್ಳಿ ಪೊಲೀಸರು ಈಗಾಗಲೇ ಬಂಧಿಸಿದ್ದಾರೆ. ಇತ್ತೀಚೆಗೆ ಸೋನು ಶ್ರೀನಿವಾಸ್ ಗೌಡ ಉತ್ತರ ಕರ್ನಾಟಕದ ಹೆಣ್ಣು ಮಗುವೊಂದನ್ನ, ಎಂಟು ವರ್ಷದ ಹೆಣ್ಣು ಮಗುವೊಂದನ್ನ ದತ್ತು ಪಡೆದಿದ್ರು. ದತ್ತು ಪಡೆದದ್ದಷ್ಟೇ ಅಲ್ಲ, ಆ ರೀಲ್ಸ್ನಲ್ಲಿ ಅದರ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ರು, ಸಾರ್ವಜನಿಕವಾಗಿ ಹೇಳ್ಕೊಂಡಿದ್ರು. ನಿಯಮದ ಪ್ರಕಾರ ಸಾಮಾನ್ಯವಾಗಿ ಒಂದು ಮಗುವನ್ನ ದತ್ತು ಪಡೆದಾಗ ಆ ಮಗುವಿನ ವಿವರಗಳನ್ನ ಸಾರ್ವಜನಿಕವಾಗಿ ಎಲ್ಲೂ ಹಂಚಿಕೊಳ್ಳೋ ಹಾಗಿಲ್ಲ. ಆದ್ರೆ ಈಕೆ ಆ ಮಗುವಿನ ಜೊತೆ ರೀಲ್ಸ್ ಮಾಡಿ ದತ್ತು ಪಡೆದ ರೀತಿ ರಿವಾಜುಗಳು ಇದೆಲ್ಲದರ ಬಗ್ಗೆನೂ ಕೂಡ ಸಾರ್ವಜನಿಕವಾಗಿ ಮಾಹಿತಿಯನ್ನ ಆಕೆ ಹಂಚ್ಕೊಂಡಿದ್ಲು. ಜೊತೆಗೆ ಎಲ್ಲ ನಿಯಮವೂ ಕೂಡ ನಿಯಮದ ಪ್ರಕಾರವೇ ನಡೆದಿರಲಿಲ್ಲ ಅಂತಕ್ಕಂಥದ್ದು. ಸೊ ಹಾಗಾಗಿ ನಿಯಮಾನುಸಾರ ಯಾವುದೇ ಮಗುವನ್ನ ದತ್ತು ಪಡೆದ್ರೆ ಆ ಮಗುವಿನ ಮಾಹಿತಿಯನ್ನ ಸಾರ್ವಜನಿಕವಾಗಿ ಹಂಚಿಕೊಳ್ಳುವಂತಿಲ್ಲ. ಆದ್ರೆ ಸೋನು ಗೌಡ ವಿಡಿಯೋದಲ್ಲಿ ಮಗುವಿನ ಮಾಹಿತಿಯನ್ನ ಹಂಚಿಕೊಂಡಿದ್ರು. ಮಗುವಿನ ಜೊತೆ ಹಲವಾರು ವ್ಲಾಗ್ಸ್ಗಳನ್ನ ಕೂಡ ಮಾಡಿದ್ದಾರೆ. ಹೀಗಾಗಿ ಚೈಲ್ಡ್ ವೆಲ್ಫೇರ್ ಕಮಿಟಿ ಅವರು, ಸಿ ಡಬ್ಲ್ಯೂ ಸಿ ಅವರು ಈಗ ದೂರನ್ನ ಕೊಟ್ಟು ಆಕೆಯನ್ನ ಬಂಧನ ಮಾಡಲಾಗಿದೆ.
ಸೊ ಸೋನು ಗೌಡ ಅವರು ಒಂದು ಮಗು ಬಗ್ಗೆ ಅವ್ರ ಯೂಟ್ಯೂಬ್ ಚಾನಲ್ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಡಿಸ್ಕ್ಲೋಸ್ ಮಾಡಿದರು. ಅದ್ರ ಪರವಾಗಿ ನಾವೇ ಕಂಪ್ಲೇಂಟ್ನ ಕೊಟ್ಟಿದ್ದೀವಿ. ನಮ್ಮ ಒಂದು ಗ್ರೂಪು ಒಂದು ಫೈವ್ ಡೇಸ್ನಿಂದ ಅವ್ರ ಕಾರಾ ಪೋರ್ಟಲ್ನಲ್ಲಿ ಇಲ್ಲೀಗಲ್ ಅಡಾಪ್ಷನ್ ಆಗಿದೆ. ಇಲ್ಲಿ ಕಾರಾ ಪೋರ್ಟಲ್ನಲ್ಲಿ ಅವ್ರು ಅಪ್ಲೋಡ್ ಮಾಡಿಲ್ಲ, ಸಾರಾ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಿಲ್ಲ. As per the J J act seventy five ಪ್ರಕಾರ, ಸೆವೆಂಟಿ ಫೋರ್ ಪ್ರಕಾರ ಮಗುನ ಡಿಸ್ಕ್ಲೋಸ್ ಮಾಡಬೇಡ್ದು, ಅದು ಇಲ್ಲೀಗಲ್ ಆ್ಯಕ್ಟಿವಿಟೀಸ್. ಸೊ ಆ ಮಗುನ ಡಿಸ್ಕ್ಲೋಸ್ ಮಾಡಿರೋದ್ರಿಂದ ನಾವೇ ಆ್ಯಕ್ಷನ್ನ ತೊಗೊಂಡಿದ್ದೀವಿ. ಸೊ ಎಫ್ ಐ ಆರ್ನ ಲಾಡ್ಜ್ ಮಾಡಿದ್ದೀವಿ. ಕಾನೂನು ಏನು ಹೇಳುತ್ತೆ ಅಂದರೆ ಸರ್, ಮಕ್ಕಳ ಕಲ್ಯಾಣ ಇಲಾಖೆಗೆ ಮುಂದೆ ಬಂದು ಮಗುನ ಅವರು ಇವಾಗ ರಿಜಿಸ್ಟರ್ ಮಾಡಿಸ್ಕೊಂಡ್ರೆ ಆನ್ಲೈನಲ್ಲಿ it will take procedure ಇರುತ್ತೆ. ಅವ್ರ ಮನೆಗೆ ನಾವು ಭೇಟಿ ಮಾಡ್ತೀವಿ, ಭೇಟಿ ಮಾಡಿ ಅವ್ರದ್ದು ಸ್ಥಿತಿಗತಿ ಏನಿದೆ, ಅವ್ರದ್ದು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್. ಇವತ್ತೇನೋ ಯೂಟ್ಯೂ ಯೂಟ್ಯೂಬ್ನಿಂದ ನನಗೆ ಆಸ್ತಿ ಒಂದು ಆದಾಯ ಬರ್ತಿದೆ ಅಂತ ತೋರಿಸ್ಕೊಳಕ್ಕಾಗೋದಿಲ್ಲ. ಫೈನಾನ್ಷಿಯಲ್ ಸ್ಟೇಬಲ್ ಅನ್ನೋದು ಕರೆಕ್ಟಾಗಿರಬೇಕು ಯಾವತ್ತೂ. ಇವಾಗ ಮಗುಗೆ ಎಂಟು ವರ್ಷ ಅಂತ ಇದ್ರೆ ಅದಕ್ಕೆ ಇಪ್ಪತ್ತು ಮೂವತ್ತು ವರ್ಷ ಆಗೋವರೆಗೂ, ಐವತ್ತು ವರ್ಷ ಆಗೋವರೆಗೂ ಇವರು ಕರೆಕ್ಟಾಗಿ ನೋಡ್ಕೊಂತಾರ, ಇವರು ಇಂಡಿಪೆಂಡೆಂಟಾ. ಇನ್ನೊಂದು ಸೋನುಗೌಡ ಅವರು ಈ ವಿಚಾರದಲ್ಲಿ ಅವರು ಅನ್ಮ್ಯಾರಿಡ್ ಆಗಿರ್ತಾರೆ. ಅವ್ರಿಗೆ ಏಜ್ ಬಂದ್ಬಿಟ್ಟು twenty three. As per the section five ಪ್ರಕಾರ ಈ ಏಜ್ನವರು ಝೀರೋ ಟು ಟೂ ಇಯರ್ಸ್ನಿರೋ ಮಗುನ ಮಾತ್ರನೇ ಸಿ ಡಬ್ಲ್ಯೂ ಸಿಯಿಂದ ತೊಗೊಳೋದಕ್ಕೆ ಬರುತ್ತೆ. ಅವರೇ ಡೈರೆಕ್ಟಾಗಿ ಹೋಗ್ಬಿಟ್ಟು ನಾವು ಮಗುನ ತೊಗೊಳ್ತೀವಿ ಅಂತ ಹೇಳೋದಕ್ಕೆ ಬರೋದಿಲ್ಲ, ಓಕೆನಾ? ಸೊ ಅದಾದಮೇಲೆ ಈ ಏಜ್ ಗ್ಯಾಪ್ ಅನ್ನೋದು ಟ್ವೆಂಟಿ ಫೈವ್ ಇಯರ್ಸ್ ಇರಬೇಕು. ಯಾರು ದತ್ತು ತೊಗೊಳೋರೋ ಮಗುಗೂ ದತ್ತು ಪ ಮಗುಗೂ ಮಗುಗೂ ಮತ್ತು ದತ್ತು ಪಡೆಯೋನ್ಗೂ ಟ್ವೆಂಟಿ ಫೈವ್ ಇಯರ್ಸ್ ಗ್ಯಾಪ್ ಇರಬೇಕು. ಸೊ ಪ್ರೊಸೀಜರ್ ಇರುತ್ತೆ. ನಮಗೆ ಆನ್ಲೈನಲ್ಲಿ ರಿಜಿಸ್ಟರ್ ಆಗಿರಬೇಕು. ಹೇಗೆ ನಾವು ಬಂದು ಅವ್ರು ವೆರಿಫಿಕೇಷನ್ ಮಾಡ್ತೀವಿ, ಅದಾದಮೇಲೆ ನಾವೇ ನಾಲ್ಕು ಮಕ್ಕಳನ್ನ ಕೊಟ್ಟಿರ್ತೀವಿ, ಅವ್ರು ಅದರಿಂದನೇ ಪಡಿಬೇಕು ಹೊರತು ಯಾವತ್ತೇ ಆಗಲಿ ಯಾರೇ ಆಗಲಿ ಎಲ್ಲೇ ಆಗಲಿ ಮಗುನ ಎಲ್ಲೂ ಪಡೆಯೋಕ್ಕೆ ಹೋಗ್ಬೇಡ್ದು. ಇಲ್ಲಿ ಯಾವುದೇ ಕಾ ಎಲ್ಲೇ ನೀವು ಪಡೆದಿದ್ರು ನಾವು ಆ್ಯಕ್ಷನ್ ತೊಗೊಂಡೇ ತೊಗೊತೀವಿ.
ಬ್ಯಾಡ್ರಳ್ಳಿ ಪೊಲೀಸ್ ಠಾಣಾ ಆ, ವ್ಯಾಪ್ತಿಯಲ್ಲಿ ಈ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯಿಂದ ಒಬ್ರು ಅಧಿಕಾರಿ ಬಂದು ಒಂದು ಕಂಪ್ಲೇಂಟ್ ಕೊಡ್ತಾರೆ ಆ, ನಮ್ಮ ಬ್ಯಾಡ್ರಳ್ಳಿ ಪೊಲೀಸ್ ಠಾಣೆಗೆ. ಏನಂದ್ರೆ ಒಬ್ರು ಸೋನು ಗೌಡ ಅಂತ ಹೇಳಿ ಒಬ್ರು ಸೆಲೆಬ್ರಿಟಿ ಅಂತೆ. ಅವರು ಒಂದು ಮಗುನ ಅಡಾಪ್ಟ್ ಮಾಡ್ಕೊಳ್ತಾರೆ. ರಾಯಚೂರಿಂದ ತಂದು ಒಂದು ಮಗುನ ಅಡಾಪ್ಟ್ ಮಾಡ್ಕೊಳ್ತಾರೆ, ಎಂಟು ವರ್ಷದ ಮಗುನ. ಆ, ಅದನ್ನ ಅಡಾಪ್ಷನ್ ಪ್ರೊಸೀಜರ್ನ ಸರಿಯಾಗಿ ಫಾಲೋ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಕ- ಅವ್ರ ಕಂಪ್ಲೇಂಟಲ್ಲಿ ಕೊಡ್ತಾರೆ. ಅದ್ರ ಜೊತೆಗೆ ಇನ್ನೊಂದೇನೆಂದ್ರೆ, ಅವರು ಏನೋ ರೀಲ್ಸ್ ಮಾಡ್ತಾರೆ ಈ ಯೂಟ್ಯೂಬಲ್ಲಿ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ, ಆ ಮಗುನ ಇಟ್ಕೊಂಡು ರೀಲ್ಸ್ ಮಾಡ್ತಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. So it's illegal under J J Act ಮತ್ತೆ ಜುವೆನೈಲ್ ಜಸ್ಟಿಸ್ ಆಕ್ಟ್ ಅಲ್ಲಿ it's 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 an offence ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿರೋ ವಿಚಾರವಾಗಿ ನಾವೊಂದು ಕಂಪ್ಲೇಂಟ್ ಅನ್ನು ತಗೊಂಡು ಈಗ ಆ, ಇವತ್ತು ಬೆಳಿಗ್ಗೆ ಅವರನ್ನ.